Hello boys and girls, ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂಡ್ ನಮಸ್ಕಾರ. ಜಾತ್ರೆ ಅಂದ್ರೇನೆ ಒಂಥರ ಖುಷಿ ಇರುತ್ತೆ. ಅಂಥದ್ರಲ್ಲೂ ನಮ್ಮೂರ್ ಜಾತ್ರೆ ಅಂತ ಅಂದ್ರೆ ಅದ್ರ ಖುಷಿನೇ ಒಂದ್ ಲೆವೆಲ್ ಬೇರೆ ಲೆವೆಲ್ ಅಲ್ಲೇ ಇರುತ್ತೆ. ಮೊದ್ಲು ಮಜ್ಜಿಗೆ ಪಾನ್ಕ ಎಲ್ಲ ಕುಡ್ಕೊಂಬೋಣ, ಆಮೇಲೆ ಮಾತಾಡೋಣ ಬನ್ನಿ. ನಾನೀಗ ಬಂದಿರೋದು ಕರಡಿ ಗುಚ್ಚಮ್ಮ ಜಾತ್ರಾ ಮಹೋತ್ಸವಕ್ಕೆ. ಈ ಜಾತ್ರೆ ಸ್ಟಾರ್ಟ್ ಆಗೋದು ನಾರ್ಸಂದ್ರದಿಂದ, ಬಟ್ ಜಾತ್ರೆ ನಡೆಯೋದು ಕನ್ಸಂದ್ರದಲ್ಲಿ. ಮೊದ್ಲಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ತಾಯಿ ಕರಡಿ ಗುಚ್ಚಮ್ಮನ ಹತ್ರ ಕೇಳ್ಕೊಳ್ಳೋಣ ಬನ್ನಿ. ಜಾತ್ರೆ ಸ್ಟಾರ್ಟ್ ಆಗೋದು ನಾರ್ಸಂದ್ರದಿಂದ ಆದ್ರೂ ಇಲ್ಲಿ ಜಾತ್ರೆ ಕಂಟಿನ್ಯೂ ಮಾಡಕ್ಕೆ ದೇವ್ರ ಆಚೆ ತರಬೇಕು. ಆ ದೇವ್ರ ಆಚೆ ತರಬೇಕು ಅಂತ ಅಂದ್ರೆ ಮರೂರ್ದು ತೇರ್ ಬರ್ಬೇಕು. ಮರೂರ್ಗೂ ನಾರ್ಸಂದ್ರಕ್ಕೂ ಏನಪ್ಪಾ ಸಂಬಂಧ ಅಂತ ಅಂದ್ರೆ, ತಾಯಿ ಕರಡಿ ಹುಚ್ಚಮ್ಮ ಇರೋದು ನಾರ್ಸಂದ್ರದಲ್ಲಾದ್ರೂ ತವ್ರ ಮನೆ ಮರೂರು ಅಂತ ಹೇಳ್ತಾರೆ. ಸೊ ಮರೂರ್ ತೇರ್ ಬರೋವರ್ಗುನು ದೇವ್ರ ಆಚೆ ಬರಲ್ಲ. ಇಲ್ಲಿ ಜಾತ್ರೆ ವೈಪ್ ಸ್ಟಾರ್ಟ್ ಆಗದೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ. ಹನ್ನೆರಡು ಗಂಟೆಗೆ ಈ ತರ ಎಲ್ಲ ತಮಟೆ ಎಲ್ಲ ಶುರುವಾಗುತ್ತೆ. ಅಲ್ಲಿ ಮಜ್ಜಿಗೆ ಪಾನ್ಕ ಎಲ್ಲಾನು ಕೊಡ್ತಾ ಇರ್ತಾರೆ. ಆದ್ರೆ ಮರೂರ್ ತೇರು ಬರೋವರ್ಗುನು ಇದ್ ನಡೀತಾನೆ ಇರುತ್ತೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಅರ್ಥನೇ ಇಲ್ದಲೆ ಯಾವ್ಯಾವ ತರನ ವಿಡಿಯೋಗಳು ಮಾಡ್ಕೊಂಡು ರಾತ್ರೋರಾತ್ರಿ ಸ್ಟಾರ್ ಆದವರು ಬೇಜಾನ್ ಜನ ಇದ್ದಾರೆ. ಇನ್ ಕೆಲವೊಬ್ರು ಇದ್ದಾರೆ, ಅವ್ರ ಲೈಫ್ ಸ್ಟೈಲ್ ಅಂದ್ರೆ ಇವಾಗ ಎದ್ದೆ, ಇವಾಗ ಅಲ್ಲುದ್ದೆ, ಇವಾಗ ತಿಂಡಿ ಮಾಡ್ದೆ, ಇವಾಗ ಹೋಗ್ತಾ ಇದೀನಿ, ಇವಾಗ ಬಂದ್ ಮಲಗ್ದೆ, ಅದನ್ನು ಸಾವಿರಾರು ಗಟ್ಲೆ ಓಡಿಸ್ತಾರೆ. ನಮ್ ವಿಡಿಯೋಗೆ ಮಾತ್ರ ವ್ಯೂಸು ಬರಲ್ಲ, ಲೈಕ್ಸು ಬರಲ್ಲ, ಕಮೆಂಟ್ ಅಂತೂ ಮೊದ್ಲೇ ಇಲ್ಲ. ಇನ್ನು ಕೆಲವೊಂದು ವಿಡಿಯೋಸ್ ಕೆ ಗಟ್ಲೆ ಓಡಿರ್ತವೆ. ಅದನ್ನ ಓಪನ್ ಮಾಡಿ ನೋಡಿದ್ರೆ ಅದ್ರಲ್ಲಿ ಏನಂತದ್ ಅರ್ಥ ಆಗೋದಿದ್ಯೋ ನನಗಂತೂ ಅರ್ಥ ಆಗಿಲ್ಲ ಗುರುವೆ. ಇದು ನನ್ನ ಒಬ್ಬನ ಪರಿಸ್ಥಿತಿ ಅಲ್ಲ, ಎಷ್ಟೋ ಜನ ಕರೆಕ್ಟ್ ಆಗಿ ಕಂಟೆಂಟ್ ಇರೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನು ಅವ್ರಿಗೂ ವ್ಯೂಸ್ ಬರ್ತಾ ಇಲ್ಲ, ಲೈಕ್ಸ್ ಕೂಡ ಬರ್ತಾ ಇಲ್ಲ. ಎಲ್ಲರ ಮನದಾಳದ ಮಾತು ನಾನು ಹೇಳ್ತಾ ಇದ್ದೀನಿ. ಬೆಳಗ್ಗೆನೆ ಪೂಜೆ ಮಾಡಿ ನಾಸಂದ್ರ ತೇರ್ನ ಮುಂದೆ ನಿಲ್ಲಿಸ್ತಾರೆ. ಇನ್ ಸೆಕೆಂಡ್ ಬರ್ಬೇಕಾಗಿರೋದು ಮರೂರ್ ತೇರು. ಅದು ಇವಾಗ ಆಗಮನ ಆಗ್ತಾ ಇದೆ ನೋಡಿ. ಒಂದು ಕೆಲ್ಸನ ಒಬ್ನೇ ಮಾಡಕ್ ಹೋದ್ರೆ ಅವನಿಗೆ ಬೋರ್ ಆಗುತ್ತೆ ಅಂಡ್ ಆ ಕೆಲ್ಸ ಮುಗಿಯೋದು ಲೇಟ್ ಆಗುತ್ತೆ. ಅದೇ ಕೆಲ್ಸನ ಹತ್ತು ಜನ ಇಪ್ಪತ್ತು ಜನ ಸೇರ್ಕೊಂಡ್ ಮಾಡಿದ್ರೆ ಗುಂಪಲ್ಲಿ ಕೆಲಸ ಮಾಡೋದು ತುಂಬಾ ಬೇಗ ಫಾಸ್ಟ್ ಮುಗಿಯುತ್ತೆ. ಅದಕ್ಕೆ ಉದಾಹರಣೆ ಈ ಕರಡಿ ಗುಚ್ಚಮ್ಮ ಜಾತ್ರೆ. ಈ ಜಾತ್ರೆನ ಒಂದೇ ಊರವ್ರು ಮಾಡಿದ್ರೆ ಇಷ್ಟು ಗ್ರ್ಯಾಂಡ್ ಆಗಿ ಆಗ್ತಾ ಇತ್ತೋ ಇಲ್ವೋ, ಆದ್ರೆ ಸುತ್ತಮುತ್ತ ಹಲವಾರು ಹಳ್ಳಿಗಳು ಸೇರ್ಕೊಂಡ್ ಮಾಡೋದ್ ಕಾರಣ ಈ ಜಾತ್ರೆ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಎಲ್ಲಾ ಸುತ್ತಮುತ್ತ ಹಳ್ಳಿ ಜನಗಳು ಒಟ್ಟಾಗಿ ಸೇರ್ಕೊಂಡು ಖುಷಿಯಾಗಿ ಮಾಡೋದ್ರಿಂದ ಈ ಜಾತ್ರೆ ಇನ್ನೂ ಹೈಲೈಟ್ ಆಯ್ತು ಅಂತಾನು ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ತೇರುಗಳು ಬಂದಾಯ್ತು, ಎಲ್ಲ ಊರಿನ ದೊಡ್ಡವರು ಮುಖ್ಯಸ್ಥರು ಅನ್ನೋರು ಎಲ್ಲರೂ ಬಂದಾಯ್ತು, ಎಲ್ಲಾ ಜನಗಳು ಸೇರು ಆಯ್ತು. ಇನ್ನೇನ್ ಮಹಾಮಂಗಳಾರತಿ ಮಾಡ್ತಾರೆ ಅಂಡ್ ದೇವ್ರನ್ನ ತರ್ತಾರೆ. ಜಾತ್ರೆ ವೈಭವ ಶುರುವಾಗುತ್ತೆ. ತಾಯಿ ಕರಡಿ ಗುಚ್ಚಮ್ಮನ ನೋಡ್ತಿದ್ದಾಗೇನೆ ಇವರ ಮನ್ಸಲ್ಲಿ ಆಗೋ ಖುಷಿನೇ ಬೇರೆ ಲೆವೆಲ್ ಇರುತ್ತೆ.
ತಾಯಿ ಕರಡಿ ಹುಚ್ಚಮ್ಮ ದೇವಿ ಗುಡಿ ಬಿಟ್ಟಾಚೆ ಬಂದಾಯ್ತು. ಇನ್ನೇನಿದ್ರು ಜನಗಳು ಖುಷಿ ಪಡಿಸ್ತಾ ಇರೋದೆ, ಜಾತ್ರೆ ಸ್ಟಾರ್ಟ್ ಮಾಡ್ತಾ ಇರೋದೆ. ಈ ಜಾತ್ರೆಗೆ ಇಷ್ಟೊಂದ್ ಜನ ಸೇರೋಕೆ ಕಾರಣ ಏನಪ್ಪಾ ಅಂತ ನನಗನ್ಸಿದ್ದು, ಜಾತ್ರೆ ನಡೆಯೋ ಹದಿನೈದು ದಿವಸ ಮುಂಚೆನೆ ಕಂಬ ಅಂತ ಹಾಕ್ತಾರೆ. ಕಂಬ ಹಾಕಿದ ದಿನದಿಂದ ಜಾತ್ರೆ ನಡೆಯೋ ಇಂದು ದಿವಸದವರೆಗೂ ತಾಯಿ ಕರಡಿ ಹುಚ್ಚಮ್ಮ ದೇವಿನೇ ಎಲ್ಲಾ ಊರ್ಗುನು ಹೋಗಿ ಅವರೇ ಇನ್ವೈಟ್ ಮಾಡಿ ಬರ್ತಾರೆ. ಅದಕ್ಕೆ ಇಷ್ಟೊಂದ್ ಜನ ಸೇರ್ಬೋದು ಅಂತ ನಾನ್ ಅನ್ಕೊಂಡೆ. ಎಲ್ಲಾ ಜಾತ್ರೆಗಳನ್ನು ಒಂದೊಂದ್ ತೇರಿದ್ರೆ ಈ ಜಾತ್ರೆಗೆ ಬರೋದು ಬರೋಬ್ಬರಿ ಹದ್ನಾರು ತೇರುಗಳು. ಒಂದರಿಂದ ಒಂದೊಂದು ತೇರುಗಳು ಹೋಗ್ತಾ ಇದ್ರೆ ಅದನ್ನ ನೋಡಕ್ಕೆ ಎರಡು ಕಣ್ ಸಾಲ್ದು ಗುರು. ಎಲ್ಲಾ ದಿನನೂ ಈ ತಾಯಿ ಕರಡಿ ಹುಚ್ಚಮ್ಮ ದೇವಿನ ಯಾರ್ ಬೇಕಾದ್ರೂ ಹೊತ್ಕೋತಾರೆ. ಆದ್ರೆ ಈ ಜಾತ್ರೆ ದಿನ ಮಾತ್ರ ಕೆಲವೊಂದ್ರು ಪರ್ಸನ್ಗಳು ಮಾತ್ರ ಹೊತ್ಕೋತಾರೆ, ಅವ್ರನ್ ಬಿಟ್ಟು ಬೇರೆ ಯಾರು ಹೊರವಾಗಿಲ್ಲ. ಅಂಡ್ ಈ ಜಾತ್ರೆ ಬಗ್ಗೆ ನನಗೆ ಎಷ್ಟು ಗೊತ್ತೋ ಅಷ್ಟ್ ಮಾತ್ರ ತಿಳಿಸ್ತಾ ಇದ್ದೀನಿ. ಈ ಜಾತ್ರೆ ಬಗ್ಗೆ ನಿಮ್ಗೆ ಏನೇನ್ ಗೊತ್ತಿದೆಯೋ ಕಮೆಂಟ್ ಮೂಲಕ ತಿಳಿಸಿ. ಏನಾದ್ರು ತಪ್ಪು ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಎಲ್ಲಾ ಊರವರು ಆವ ಊರಿನ ತೇರುಗಳನ್ನ ತಂದು ನಾಸಂದ್ರ ದೇವಸ್ಥಾನ ಮುಂದೆ ನಿಲ್ಲಿಸ್ತಾರೆ. ತಾಯಿ ದೇ ಆಚೆ ಬಂದು ಎಲ್ಲಾರ್ಗುನು ದರ್ಶನ ಕೊಟ್ಟಿ ಆಮೇಲೆ ಎಲ್ಲಾ ತೇರುಗಳ್ನು ಮೂರ್ ಸುತ್ತ ಹಾಕಿ welcome ಮಾಡ್ಕೋತಾರೆ. ಅದಾದ್ಮೇಲೆನೆ ಜಾತ್ರೆಗೆ ಕಂಟಿನ್ಯೂ ಮಾಡೋದು. ನಮ್ಗೆಲ್ಲ ಎಷ್ಟು ದೇವ್ರುಗಳಿದ್ರೋ ಗೊತ್ತಿಲ್ಲ, ಆದ್ರೆ ಈಗ ಒಂದ್ ಎರಡ್ ಮೂರ್ ವರ್ಷದಿಂದ ಇನ್ನೊಬ್ರು ದೇವ್ರು ಆ್ಯಡ್ ಆಗಿದ್ದಾರೆ. ಸೊ ಈ ಜಾತ್ರೆಯಲ್ಲಿ ಆ ನಮ್ ದೇವ್ರನ್ನ ನೋಡಿ ಖುಷಿ ಆಯ್ತು. ನಾನಿವಾಗ ಯಾರನ್ನ ದೇವ್ರು ಅಂತ ಹೇಳ್ದೆ ಅಂತ ನಿಮ್ಗೆ ಗೊತ್ತಾಗಿದ್ರೆ ಕಮೆಂಟ್ ಮಾಡಿ. ಆ ಊರ್ನ ತೇರುಗಳ ಮುಂದೆ ಅವರೇ ಸಪರೇಟ್ ಆಗಿ ತಮಟೇರ್ನೆಲ್ಲ ಕರ್ಕೊಂಬಂದಿರ್ತಾರೆ. ಸೊ ಆ ತಮಟೇರ್ನ ಬಡ್ಸ್ಕೊಂಡು ಆ ತೇರು ಅವ್ರ ತೇರ್ ಮುಂದೆ ಈ ತರ ಡ್ಯಾನ್ಸ್ ಆಡೋದೇ ಅವ್ರ ಖುಷಿ. ನಾರ್ಸಂದ್ರ ತೇರ್ನ ಮೂರ್ ಸುತ್ತ ಹಾಕಿ ಇವಾಗ ಮರೂರ್ ತೇರ್ನ welcome ಮಾಡ್ಕೊಳಕ್ಕೆ ತಾಯಿ ಕರಡಿ ಹುಚ್ಚಮ್ಮ ದೇವಿ ಬರ್ತಾ ಇದಾರೆ. ನೀವು ನೋಡಿ ಕಣ್ ತುಂಬಿಕೊಳ್ಳಿ. ಕರಡಿ ಹುಚ್ಚಮ್ಮ ಜಾತ್ರೆನ ಯಾರ್ಯಾರು ಕೇಳಿದಿರಾ ಅವರೆಲ್ಲ ಲೈಕ್ ಕೊಡಿ, ಯಾರ್ಯಾರು ನೋಡಿದಿರಾ ತಾವು ನೋಡಿದೀವಿ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಜಾತ್ರೆಗೆ ಯಾವ್ಯಾವ ಊರವ್ರು ಸೇರೋರು ಏನಾದ್ರು ವಿಡಿಯೋ ನೋಡಿದ್ರೆ ನಮ್ಮೂರು ಸೇರುತ್ತೆ ಗುರು ಅಂದ್ಬಿಟ್ಟು ನಿಮ್ಮೂರ ಹೆಸರನ್ನ ಕಮೆಂಟ್ ಮೂಲಕ ತಿಳಿಸಿ. ವರ್ಷಕ್ಕೊಂದ್ಸಲಿ ಈ ಜನಗಳಿಗೆ ಈ ಜಾತ್ರೆ ಮಾಡೋದೇ ಒಂದ್ ಖುಷಿ ಆದ್ರೆ ಅವ್ರೂರ್ ತೇರ್ನ ಇಲ್ಲಿ ತರೋದು ಇನ್ನೂ ದೊಡ್ಡ ಖುಷಿ. ಹಾಗೆ ಅವ್ರೂರ್ ತೇರ್ನ ಈ ತಾಯಿ ಕರಡಿ ಹುಚ್ಚಮ್ಮ ದೇವಿ ಸುತ್ತಬೇಕಾದ್ರೆ ಅವ್ರ ಖುಷಿಗೆ ವ್ಯಕ್ತಪಡಿಸ್ತಾರಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಗುರು. ಈ ಕರಡಿ ಹುಚ್ಚಮ್ಮ ಜಾತ್ರೆನ ಪ್ರತಿ ವರ್ಷ ಯುಗಾದಿ ಹಬ್ಬ ಆದ ನೆಕ್ಸ್ಟ್ ಸೋಮವಾರಕ್ಕೆ ಇಟ್ಕೋತಾರೆ. ಆದ್ರೆ ಯುಗಾದಿ ಹಬ್ಬ ಏನಾದ್ರೂ ಶನಿವಾರ ಭಾನುವಾರ ಬಿದ್ರೆ ಬರೋ ಸೋಮವಾರ ಇಟ್ಕೊಳ್ಳಲ್ಲ, ಆದ್ರೆ ನೆಕ್ಸ್ಟ್ ಬರೋ ಸೋಮವಾರಕ್ಕೆ ಇಟ್ಕೋತಾರೆ.
ತಾಯಿ ಕರಡಿ ಗುಚ್ಚಮ್ಮ ದೇವಿ ಎಲ್ಲಾ ತೇರುಗಳನ್ನು ಇದೇ ತರ welcome ಮಾಡ್ಕೋತಾರೆ. Welcome ಮಾಡ್ಕೊಂಡಿದ ತಕ್ಷಣ ನಾಸಂದ್ರದಿಂದ ಸುಮಾರು ಒಂದೂವರೆ ಇಲ್ಲ ಎರಡು ಕಿಲೋಮೀಟರ್ ಅಷ್ಟು ದೂರ ಇರುವಂತಹ ಕನ್ಸಂದ್ರದಲ್ಲಿ ಜಾತ್ರೆ ನಡೆಯುತ್ತೆ. ನಾಸಂದ್ರದಿಂದ ಕನ್ಸಂದ್ರದಲ್ಲಿ ಯಾಕಪ್ಪ ಜಾತ್ರೆ ನಡೆಯೋದು ಅಂತ ಅಂದ್ರೆ, ಇಲ್ಲಿ ಮೆರೆ ದೇವರು ನಾಸಂದ್ರದಲ್ಲಿದ್ರೆ ನೆಲೆ ದೇವರು ಇರೋದು ಕನ್ಸಂದ್ರದಲ್ಲಿ. ಅಲ್ಲಿ ಈಗ ಜಾತ್ರೆ ಕಂಟಿನ್ಯೂ ಆಗುತ್ತೆ. ಬನ್ನಿ ಅಲ್ಲಿಗೆ ಹೋಗೋಣ. ಮೊದ್ಲು ಎಲ್ರು ಇದೇ ತರ ಓರಿಗಳನ್ನ ಕಟ್ತಾ ಇದ್ರು. ಇವಾಗಷ್ಟೇ ಎಲ್ರೂನು ತೇರುಗಳನ್ನ ಟ್ರ್ಯಾಕ್ಟರ್ ಮೇಲೆ ಕಟ್ತಾ ಇರೋದು. ಓರಿಗಳ ಮೇಲೆ ಕಟ್ಟಿ ಓರಿಗಳು ಓಡಿಸ್ಕೊಂಡು ಹೋಗೋದೇ ಒಂಥರ ಥ್ರಿಲ್ ಗುರು. ಜಾತ್ರೆ ನಡೆಯುವಂತ ಪ್ಲೇಸ್ಗೆ ನಾವೆಲ್ಲ ಎಂಟ್ರಿ ಕೊಟ್ಟಾಯ್ತು, ತೇರುಗಳು ಎಂಟ್ರಿ ಕೊಟ್ಟಾಯ್ತು. ಇನ್ನೇನು ಕರಡಿ ಗುಚ್ಚಮ್ಮ ದೇವಿನೂ ಎಂಟ್ರಿ ಕೊಡ್ತಾ ಇದಾರೆ. ಇನ್ನೇನ್ ಜಾತ್ರೆ ಕಂಪ್ಲೀಟ್ ಆಗಿ ವಿಸಿಟ್ ಮಾಡಮ್ ಬನ್ನಿ. ಈ ತಾಯಿ ಕರಡಿ ಗುಚ್ಚಮ್ಮ ದೇವಿಗೆ ಕನಕಾಂಬ್ರ ಹೂವ ಅಂದ್ರೆ ಪಂಚ ಪ್ರಾಣ ಅನ್ಸುತ್ತೆ ಗುರು. ಈ ದೇವಿಗೆ ಹಾಕುವಷ್ಟು ಹೂವನ ಬೇರೆ ಯಾವ ದೇವ್ರಿಗೆ ಹಾಕಿರೋದು ನಾನು ನೋಡಿಲ್ಲ. ಅಷ್ಟು ಕನಕಾಂಬ್ರನ ಈ ದೇವ್ರಿಗೆ ಹಾಕಿರ್ತಾರೆ. ತಾಯಿ ಕರಡಿ ಗುಚ್ಚಮ್ಮ ದೇವಿನ ಈ ತರ ಕನಕಾಂಬ್ರ ಹೂವಿನಿಂದ ಫುಲ್ಲು ಶೃಂಗಾರ ಮಾಡ್ಕೊಂಡು ಅವ್ರು ಕುಣಿಸ್ತಾ ಇದ್ರೆ ನೋಡಕ್ಕೆ ಎರಡು ಕಣ್ ಸಾಲಲ್ಲ ಗುರು. ಆ ಮಟ್ಟಕ್ಕೆ ದೇವ್ರನ್ನ ಕುಣಿಸ್ತಾರೆ. ಅವ್ರಿಗೆ ಆ ತಾಯಿನ ಆ ಕಡೆ ಈ ಕಡೆ ಕುಣ್ಸೋಕೆ ಎಷ್ಟು ಖುಷಿನೋ, ಕರೆಕ್ಟ್ ಆಗಿ ಸೂರ್ ಬಾಳೆಹಣ್ಣು ಎಸಿಬೇಕು ಅನ್ನೋದು ನಮಗೂ ಅಷ್ಟೇ ಕ್ಯೂರಿಯಾಸಿಟಿ ಇರುತ್ತೆ ಗುರು. ಪಕ್ಕಾ ಜಾತ್ರೆ ನಡೆಯೋದು ಇಲ್ಲೇನೆ. ಇಲ್ಲೇ ಶ್ರೀ ಕರಡಿ ಹುಚ್ಚಮ್ಮ ದೇವಿಯ ನೆಲೆ ದೇವರಿರೋದು. ಜಾತ್ರೆ ನಾರ್ಸಂದ್ರದಲ್ಲಿ ಸ್ಟಾರ್ಟ್ ಆದ್ರೂ ವಿಜೃಂಭಣೆಯಿಂದ ನಡೆಯೋದು ಇದೇ ಸ್ಥಳದಲ್ಲಿ. ನೀವೀಗ ನೋಡ್ತಾ ಇರೋದು ಕೊಂಡ. ಕೊಂಡ ಅಂತೂ ಆಲ್ರೆಡಿ ಇನ್ನೇನು ರೆಡಿ ಆಗೋ ಮಟ್ಟದಲ್ಲಿದೆ. ಇದೇ ದೇವಸ್ಥಾನ. ತಾಯಿ ಕರಡಿ ಗುಚ್ಚಮ್ಮ ದೇವಿನ ನಾಸರಿಯಿಂದ ತಂದ್ಮೇಲೆ ಇಲ್ಲೊಂದ್ ಸ್ವಲ್ಪ ಹೊತ್ತು ಕುಂಡಿಸ್ತಾರೆ. ಇಲ್ಲಿ ಭಕ್ತಾದಿಗಳೆಲ್ಲ ಪೂಜೆ ಮಾಡ್ಸೋರೆಲ್ಲ ಮಾಡ್ತಾರೆ. ಮಾಡ್ಸಾದ್ಮೇಲೆ ಇಲ್ಲೊಂದ್ ಸ್ವಲ್ಪ ಹೊತ್ತಿಟ್ಟು ಇಲ್ಲಿಂದ ತಿರ್ಗಾ ಮೆರವಣಿಗೆ ಶುರು ಮಾಡ್ತಾರೆ.
ಇಲ್ಲಿನ ಹುಡುಗರಿಗೆ ಎಷ್ಟು ಖುಷಿ ಆಗ್ತಾ ಇದೆ ಅನ್ನೋದು ಇವ್ರು ಆಡೋ ಹಾಡುಗಳಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಅಷ್ಟು ಖುಷಿಯಿಂದ ಈ ಜಾತ್ರೆಯನ್ನು ನಡೆಸ್ಕೊಡ್ತಾರೆ. ಈ ಜಾತ್ರೆಗೆ ಸುತ್ತಮುತ್ತ ಇರುವಂತಹ ಎಲ್ಲಾ ಸ್ವಾಮೀಜಿಗಳು ಬಂದು ಎಲ್ಲಾ ಭಕ್ತಾದಿಗಳಿಗೂ ಆಶೀರ್ವಾದ ಮಾಡ್ತಾರೆ. ಈ ಜಾತ್ರೆಗಳಿಗೆನೆ ಒಂದ್ ಒಳ್ಳೆ ಲುಕ್ ಕೊಡೋರು ಅಂದ್ರೆ ಈ ಸ್ವೀಟು ಕಡಲೆಪುರಿ ಮಾರೋರು. ಇಲ್ಲಿವರೆಗೂ ಬಂದಿದ್ದ ಭಕ್ತಾದಿಗಳಿಗೆಲ್ಲ ಪೂಜೆ ಮಾಡ್ಕೊಟ್ಟು ಇವಾಗ ತಿರ್ಗಾ ತಾಯಿ ಕರಡಿ ಗುಚ್ಚಮ್ಮ ದೇವಿನ ಎತ್ತಿದ್ದಾರೆ. ಇಲ್ಲಿಂದ ತಿರ್ಗಾ ಮೆರವಣಿಗೆ ಶುರುವಾಗುತ್ತೆ. ಈ ದೇವಸ್ಥಾನಕ್ಕೆ ಬಂದಿರೋರ್ನ ಎಲ್ಲಾರ್ನು ಒಂದ್ಸಲಿ ಹೋಗಿ ನೋಡ್ಕೊಂಡ್ ಬರ್ತಾರೆ. ಅದಾದ್ಮೇಲೆ ದೇವಸ್ಥಾನನ ಮೂರ್ ರೌಂಡು ಕರಡಿ ಗುಚ್ಚಮ್ಮ ದೇವಿ ಹಾಕ್ತಾರೆ. ಅದಾದ್ಮೇಲೆ ತೇರುಗಳು ಕೂಡ ಮೂರ್ ಸುತ್ತ ಹಾಕ್ತಾರೆ. ಇದು ವಾಜರಳ್ಳಿ ತೇರು. ಇಲ್ಲೂ ಕೂಡ ಹಲವಾರು ಭಕ್ತಾದಿಗಳು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಎಲ್ಲಾನು ಮಾಡ್ಸಿರ್ತಾರೆ. ಸೊ ಅವರನ್ನು ಕೂಡ ಎಲ್ರು ಬೆಳಗಿನ ಸಂಜೆವರೆಗೂ ಕೊಡ್ತಾ ಇರ್ತಾರೆ. ಹಾಗೇನೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಒಬ್ಬೊಬ್ರು ಭಕ್ತಾದಿಗಳು ಮಾಡಿರ್ತಾರೆ. ಅವರು ಇಲ್ಲಿ ಶಾಮಿಯಾನ ಹಾಕೊಂಡು ಊಟ ಕೊಡ್ತಾರೆ. ಈ ತರ ಕುದುರೆ ಸವಾರಿ, ಗೇಮ್ಗಳು ಎಲ್ಲಾ ಇರ್ತವೆ ಇಲ್ಲಿ. ಎಲ್ಲಾ ತೇರುಗಳನ್ನು ಒಂದೇ ಸಲ ಕವರ್ ಮಾಡಕ್ ಆಗ್ತಾ ಇಲ್ಲ, ಯಾಕೆಂದ್ರೆ ಒಂದೊಂದು ರೌಂಡ್ ಆಗ್ತಾ ಇರ್ತವೆ, ಒಬ್ಬೊಬ್ರು ಈ ಕಡೆ ತಂದು ನಿಲ್ಸಿರ್ತಾರೆ. ಸೊ ಎಷ್ಟು ತೇರುಗಳನ್ನ ಕವರ್ ಮಾಡಕ್ ಆಗುತ್ತೋ ಒಂದೊಂದ್ಸಲಿ ಅಷ್ಟು ತೇರುಗಳನ್ನ ಒಂದೊಂದ್ಸಲಿ ತೋರಿಸ್ತಾ ಇದ್ದೀನಿ. ಇನ್ನೊಂದ್ಸಲಿ ಇನ್ನೊಂದ್ ಟ್ರಿಪ್ ಬೇರೆ ಕಡೆ ನಿಲ್ಸಿರ್ತಾರೆ, ಅಲ್ಲೋಗಿ ಇನ್ನೊಂದ್ಸಲಿ ವಿಡಿಯೋ ಕವರ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಪ್ರತಿ ವರ್ಷ ಈ ತರ ದೊಡ್ಡದಾಗಿ ಶಾಮಿಯಾನ ಹಾಕಿ ಭಕ್ತಾದಿಗಳು ಊಟ ಕೊಡ್ತಾರೆ. ಈ ಜಾತ್ರೆಯಲ್ಲಿ ನೀನ್ ಎಲ್ಲೇ ನಿಂತ್ಕೊಂಡ್ ನೋಡಿದ್ರು ಜನ ಸಾಗರ ಗುರು. ಎಲ್ ನೋಡ್ರು ಜನ ಜನ ಜನ, ಸಿಕ್ಕಾಪಟ್ಟೆ ಜನ, ಜನ ಸಾಗರನೇ ಸೇರಿರ್ತಾರೆ ಈ ಜಾತ್ರೆಗೆ. ನೋಡಿ, ಇಲ್ಲೊಂದ್ ಸ್ವಲ್ಪ ತೇರುಗಳು ನಿಂತವೆ, ಇವನು ನಾನು ವಿಡಿಯೋ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ಟೋಟಲ್ಲು ಹದಿನಾರು ತೇರ್ ಅಂತ ಹೇಳ್ತಾರೆ, ನಾನಂತೂ ಯಾವತ್ತೂ ಕೌಂಟ್ ಹಾಕಿಲ್ಲ, ಮಾತ್ರ ಸಖತ್ ತೇರುಗಳಂತೂ ಸೇರಿರ್ತವೆ.
ಈ ಜನದಲ್ಲಿ ನಾವು ಮೊಬೈಲ್ಗಳನ್ನ ಇಟ್ಕೊಂಡು ವಿಡಿಯೋ ಮಾಡೋದೇ ಕಷ್ಟ ಗುರು. ಅವರೇ ತಗ್ಲಿಸ್ಕೊಂಡ್ ತಗ್ಲಿಸ್ಕೊಂಡೆಲ್ಲ ಹೊಂಟೋಯ್ತಾರೆ. ಎಲ್ಲಿ ಮೊಬೈಲ್ ಬಿಟ್ಬಿಡ್ತೀವೋ ಅಂತ ನಮ್ಗೆ ಅನ್ಸ್ಬಿಡ್ಬೇಕು. ಆ ಮಟ್ಟಕ್ಕೆ ಜನ ಸೇರಿರ್ತಾರೆ, ಆ ಮಟ್ಟಕ್ಕೆ ನೂಕು ನುಗ್ಗಲು ಆಗುತ್ತೆ. ಇನ್ನು ಕೆಲವೊಬ್ರಿಗೆ ಅನ್ಸ್ಬೋದು ನೆಲೆ ದೇವ್ರು ಒಳಗಡೆ ಇರುತ್ತೆ ಅಂತ ಅದನ್ನೇ ತೋರ್ಸಿಲ್ವಲ್ಲ ಅಂತ. ನೋಡ್ಗುರು, ಅದಕ್ಕೆ ತೋರಿಸ್ತಾ ಇದೀನಿ. ಈ ಜನಗಳಲ್ಲಿ ಏನಾದ್ರು ನಾನು ನೆಲೆ ದೇವ್ರು ನೋಡ್ಬೇಕು ಅಂತ ಏನಾದ್ರು ಒಳಗಡೆ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ರೆ ಫುಲ್ ಜಾತ್ರೆ ಕಂಪ್ಲೀಟ್ ಆಗಿ ಮುಗ್ದೋಗಿರೋದು. ಆಮೇಲೆ ಆಚೆಗೆ ಬರೀನು ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ದೇವಸ್ಥಾನದ ಒಳಗಡೆ ಹೋಗ್ಲಿಲ್ಲ, ಆಚೆನೆ ವಿಡಿಯೋ ಮಾಡ್ತಾ ಇದೀನಿ. ಕೊಂಡ ಅಂತೂ ಫುಲ್ ಸಿದ್ಧ ಆಗಿದೆ ಗುರು. ಇನ್ನೇನ್ ಕೊಂಡ ಆಯಕ್ಕೆ ಏನೇನ್ ಬೇಕೋ ಎಲ್ಲಾ ತರ ರೆಡಿ ಮಾಡಿ ಇಟ್ಟಿದ್ದಾರೆ. ಬಟ್ ದೇವ್ರು ಇನ್ನು ದೇವಸ್ಥಾನದ ಮೂರ್ ರೌಂಡ್ ಹಾಕ್ಬೇಕು, ಅದಾದ್ಮೇಲೆ ತೇರುಗಳೆಲ್ಲ ಮೂರ್ ರೌಂಡ್ ಹಾಕ್ಬೇಕು, ಅದಕ್ಕಿಂತ ಎಲ್ಲ ಇಂಪಾರ್ಟೆಂಟು ಘಟೆ ಬರ್ಬೇಕು. ಅದಾದ್ಮೇಲೆ ನೋಡಿ ಆರತಿಗಳೆಲ್ಲ ಇವಾಗ ಬರ್ತಾ ಇದಾವೆ. ಇವೆಲ್ಲ ಬಂದು ದೇವಸ್ಥಾನದ ಮೂರ್ ಸುತ್ತ ಹಾಕ್ಬೇಕು. ಇದೆಲ್ಲ ಮುಗಿದ್ಮೇಲೆ ಫೈನಲ್ ಆಗಿ ದೇವ್ರು ಕೊಂಡಾಯುತ್ತೆ. ನೋಡಿ, ನಾನು ಹೇಳ್ದಾಗೆ ಇವಾಗ ಆರತಿಗಳೆಲ್ಲ ದೇವಸ್ಥಾನ ಹತ್ರ ಬಂದು ಒಳಗಡೆ ಟಮಟ ಇಟ್ಬಿಟ್ಟು ಟಮಟದ ಮೇಲೆ ದೀಪ ಹಚ್ಬಿಟ್ಟು ಸುತ್ತೆಲ್ಲ ಒಂಬಾಳೆಲಿ ಈ ತರ ಡಿಸೈನ್ ಆಗಿ ಚೆನ್ನಾಗ್ ಮಾಡಿರ್ತಾರೆ. ಮುಂದೆ ಬರ್ತಾ ಇರೋದು ಘಟೆ. ಘಟೆನ ಒಂದು ಚಿಕ್ಕ ಹುಡುಗಿ ಮೇಲೆ ಹೊರ್ಸಿರ್ತಾರೆ. ಹಿಂದಗಡೆ ಎಲ್ಲಾ ಆರತಿಗಳು ಬರ್ತವೆ. ಮುಂದೆ ಅಲ್ಲಿ ಚಿಕ್ಕ ಹೆಣ್ಮಗು ಹೊತ್ಕೊಂಡ್ ಬರ್ತಾ ಇರೋದೇ ಘಟೆ. ಆ ಘಟೆ ಮುಂದೆ ಹೋಗುತ್ತೆ. ಅದಾದ್ಮೇಲೆ ದೊಡ್ಡ ದೊಡ್ಡಂತಹ ಆರತಿಗಳು ಹಿಂದೆ ಬರ್ತವೆ. ಸುಮಾರು ಆರತಿಗಳು ಈ ಲೈನ್ ಅಲ್ಲಿ ಮೂರ್ ಸುತ್ತಾಗ್ತವೆ ದೇವಸ್ಥಾನನ. ತಾಯಿ ಕರಡಿ ಗುಚ್ಚಮ್ಮ ತುಂಬಾ ಪವರ್ಫುಲ್ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ ಗುರು. ಅಷ್ಟ್ರ ಮಟ್ಟಿಗೆ ಜಾತ್ರೆ ವೈಬ್ಸ್ ಇದೆ ಇಲ್ಲಿ. ಈ ಘಟೆ ಹೊತ್ಕೊಂಡು ಹೋಗೋದು, ಅದಾದ್ಮೇಲೆ ಈ ಟಮಟದ ಆರತಿಗಳೆಲ್ಲ ದೇವಸ್ಥಾನದ ಮೂರ್ ರೌಂಡ್ ಹಾಕ್ಬೇಕು. ಈ ದೇವಸ್ಥಾನದ ಮೂರ್ ರೌಂಡ್ ಹಾಕಕ್ಕಂತೂ ಜನಗಳು ಬಿಡೋದೇ ಇಲ್ಲ, ಅಷ್ಟು ರಶ್ ಇರುತ್ತೆ. ಆ ರಶ್ ಅಲ್ಲಿ ನಿಧಾನಕ್ಕೆ ನಿಧಾನಕ್ಕೆ ಮೂರ್ ಸುತ್ತಾಕ್ತಾರೆ. ಈ ಆರತಿಗಳು ಎಲ್ಲಾ ಊರಿಂದ ಬರ್ತಾವ ಅಥವಾ ಯಾವ್ದಾದ್ರು ಒಂದ್ ಊರಿಂದ ಮಾತ್ರ ಆರತಿಗಳನ್ನ ರೆಡಿ ಮಾಡಿರ್ತಾರ ಅಥವಾ ಆರತಿ ಯಾವ ಊರವು ಅನ್ನೋದು ನನಗಂತೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಈ ಆರತಿಗಳು ದೇವಸ್ಥಾನದ ಮಾತ್ರ ಮೂರ್ ಸುತ್ತಾಗ್ತವೆ. ಆದ್ರೆ ಶ್ರೀ ಕರಡಿ ಹುಚ್ಚಮ್ಮ ದೇವಿ ಫುಲ್ ಸರೌಂಡ್ ಅಂದ್ರೆ ಈ ಕೊಂಡದಿಂದ ಹಿಡಿದು ಅಲ್ಲಿ ಜಾತ್ರೆ ಇರುತ್ತಲ್ಲ ಅಲ್ಲೆಲ್ಲ ಸೇರ್ಕೊಂಡು ದೇವಸ್ಥಾನನು ಸೇರ್ಸ್ಕೊಂಡು ಮೂರ್ ರೌಂಡ್ ಹಾಕೊಂಡು ಆಮೇಲೆ ಎಂಟ್ರಿ ಕೊಡುತ್ತೆ. ನೋಡಿ, ಇವಾಗ ಕರಡಿ ಹುಚ್ಚಮ್ಮ ದೇವಿ ರೌಂಡ್ ಹಾಕಕ್ಕೆ ಶುರು ಮಾಡ್ತು. ಇದನ್ನು ಮೊದಲನೇ ರೌಂಡು. ಇವಾಗ ದೇವಸ್ಥಾನದ ಹಿಂದೆಯಿಂದ ಈಗ ಕೊಂಡ ಪಕ್ಕದಲ್ಲಿ ಮುಂದಕ್ಕೆ ಹೋಗ್ತಾ ಇದೆ. ಅಲ್ಲಿ ಜಾತ್ರೆ ನಡೆಯುತ್ತಲ್ಲ ಆ ಜಾಗನೆಲ್ಲ ಕವರ್ ಮಾಡ್ಕೊಂಡು ಇನ್ನೂ ಮುಂದಕ್ಕೆ ಹೋಗುತ್ತೆ. ನೋಡಿ, ಈಗ ಕೊಂಡದ ಮುಂದೆ ಕುಣಿತಾ ಇದೆ. ಅದು ಇವಾಗ್ಲೇ ಕೊಂಡಕ್ ಬರಲ್ಲ, ಇದಿನ್ನು ಮೊದಲನೇ ರೌಂಡು. ಈ ತರ ಕುಣ್ಕೊಂಡು ಇನ್ನೂ ಎರಡು ರೌಂಡ್ ಹಾಕ್ಬೇಕು. ಇನ್ನೂ ಎರಡು ರೌ ಸುತ್ತ ಆದ್ಮೇಲೆ ಕೊಂಡಕ್ ಬರೋದು.
ದೇವ್ರಂತೂ ಕೊಂಡಕ್ ಬರೋ ಟೈಮ್ ಹತ್ರಕ್ ಬರ್ತಾ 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 ಇಲ್ಲಿ ಕ್ರೌಡ್ ಅಂತೂ ಸಿಕ್ಕಾಬಟ್ಟೆ ಆಗ್ತಾ ಇದೆ. ನಾನ್ ಹೆಂಗೋ ಇಲ್ಲಿವರೆಗೂ ಆರಾಮಾಗಿ ನಿಂತಿದ್ದೆ, ಇವಾಗಂತೂ ಕ್ರೌಡ್ ಸಿಕ್ಕಾಬಟ್ಟೆ ಆಗಿ ಎಲ್ಲಪ್ಪ ನಿಂತ್ಕೊಳ್ಳೋದು, ಹೆಂಗೆ ವಿಡಿಯೋ ಕವರ್ ಮಾಡೋದು ಅಂತ ಅನ್ನೋ ತರ ಆಗ್ತಾ ಇದೆ. ಇಲ್ಲಿವರೆಗೂ ಒಂಥರ ಎಲ್ಲ ಆರಾಮಾಗಿ ನಿಂತಿದ್ರು, ಈಗಾಗಲೇ ಜಗಳಾಡೋ ಲೆವೆಲ್ಗೆ ಹೋಯ್ತವ್ರೆ. ಅಷ್ಟು ಜನ, ಅಷ್ಟು ಕ್ರೌಡು. ಎಲ್ರಿಗೂನು ಆಸೆ ದೇವ್ರು ಕೊಂಡನ್ನ ನೋಡ್ಬೇಕು ಅಂತ, ನನಗೆ ವಿಡಿಯೋ ಮಾಡಿ ನಿಮ್ಗೆಲ್ಲ ತೋರ್ಸ್ಬೇಕು ಅಂತ ಆಸೆ. ಕೆಲವೊಬ್ರಿಗೆ ವಿಡಿಯೋ ಮಾಡ್ಕೊಂಡು ಸ್ಟೇಟಸ್ ಹಾಕೊಳ್ಳೋ ಆಸೆ, ಕೆಲವೊಬ್ರಿಗೆ ಕಣ್ಣಾರೆ ನಾನು ನೋಡಿದ್ರೆ ಸಾಕಪ್ಪ ಅಂತ ಆಸೆ. ಒಬ್ಬೊಬ್ರು ಒಂದೊಂದ್ ತರ ಅಂತ ನಾನು ಹೇಳಕ್ ಹೋಗಲ್ಲ, ಬಟ್ ಎಲ್ರೂನು ಅಷ್ಟೇ ಕಷ್ಟಪಟ್ಟು ವಿಡಿಯೋಗಳು ಮಾಡಿರ್ತಾರೆ ಗುರು. ದಯವಿಟ್ಟು ಎಲ್ರಿಗೂ ಲೈಕ್ ಕೊಡಿ ಸ್ವಲ್ಪ, ಹಂಗೆ ಅವ್ರ ವಿಡಿಯೋಸ್ಗಳ್ನು ನೋಡಿ. ಯಾರೂನು ಸುಮ್ ಸುಮ್ನೆ ಹೋಗಿ ಹೆಂಗ್ ಬೇಕೋ ಹಂಗ ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ಬೇಕು ಅಂತ ಹೋಗಲ್ಲ. ಎಲ್ರೂನು ನಿಮ್ಗೆ ತೋರಿಸ್ಬೇಕು ಅಂತಾನೆ ಇಷ್ಟಪಟ್ಟು ಕಷ್ಟಪಟ್ಟು ವಿಡಿಯೋ ಹಿಂಗೆ ಮಾಡ್ಬೇಕು ಅಂತ ಆ ಕ್ಯೂಲ್ ನಿಂತ್ಕೊಂಡು ವಿಡಿಯೋಗಳನ್ನ ಮಾಡಿರ್ತೀವಿ. ಎಷ್ಟೇ ಕಷ್ಟ ಆದ್ರೂನು ವಿಡಿಯೋ ಚೆನ್ನಾಗ್ ಬರ್ಲಿ ಅಂತಾನೆ ನಾವು ಕಷ್ಟಪಟ್ಟು ಟ್ರೈ ಮಾಡಿ ವಿಡಿಯೋ ಮಾಡಿರ್ತೀವಿ. ಇಷ್ಟು ವಿಡಿಯೋ ಮಾಡಕ್ಕೆ ನಮಗೂ ಅಷ್ಟೇ ಕಷ್ಟ ಆಗಿರುತ್ತೆ. ದಯವಿಟ್ಟು ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ದೇವ್ರೀಗ ಮೊದಲನೇ ರೌಂಡು ಎರಡನೇ ರೌಂಡು ಮುಗಿಸ್ಕೊಂಬಂದು ಈಗ ಮೂರನೇ ಸುತ್ತ ಹಾಕೊಂಡು ಫೈನಲ್ ರೌಂಡ್ ಹಾಕೊಂಡು ಹೋಗ್ತಾ ಇದೆ. ಇನ್ನೇನು ಇವಾಗ ಕೊಂಡಕ್ ಬರುವಂತ ಟೈಮು. ಇವಾಗ ನಾನ್ ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ. ನೋಡಿ ನೀವುನು ಕೊಂಡನ ಹಾಗೆ ಕಣ್ತುಂಬ್ಕೊಳ್ಳಿ. ನಿಮ್ಗೂ ಏನಾದ್ರು ದೇವ್ರ ಹತ್ರ ಏನಾದ್ರು ಕೇಳ್ಕೋಬೇಕು ಅನ್ಕೊಂಡ್ರೆ ದೇವ್ರ ಹತ್ರ ಕೇಳ್ಕೊಳ್ಳಿ, ಬೇಡ್ಕೊಳ್ಳಿ, ದೇವ್ರು ನಿಮ್ಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊತೀನಿ. ಕೊಂಡಕ್ ಬರೋ ಟೈಮಲ್ಲಿ ದೇವ್ರನ್ನ ಫುಲ್ ಕ್ಲೋಸ್ ಮಾಡಿರ್ತಾರೆ. ಅದ್ ಯಾಕೆ ಅಂತ ನನಗೂ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೇನ್ ಕೊಂಡಕ್ ಬರೋ ಟೈಮ್ ಅಂತೂ ಹತ್ರ ಬಂದೇ ಬಿಡ್ತು ಗುರು. ಜನ ಸಾಗರ ಅಂತೂ ಸೇರೇ ಬಿಡ್ತು. ಇಲ್ಲೇನೇ ಮಾಡಿದ್ರು ವಿಡಿಯೋ ಮಾಡಕ್ಕಂತೂ ಆಗ್ತಾ ಇಲ್ಲ. ಅಷ್ಟು ಮೊಬೈಲ್ಗಳನ್ನ ಇಟ್ಕೊಂಡು ನಿಂತಿದ್ದಾರೆ. ನಮ್ ಮೊಬೈಲ್ಗೆ ವಿಡಿಯೋ ಕವರ್ ಸಿಗ್ತಾ ಇರೋದಂತೂ ಕಷ್ಟ ಆಗ್ತಾ ಇದೆ. ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ, ಎಷ್ಟು ಆಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ನನ್ ಮುಂದೆನು ಇಷ್ಟೊಂದ್ ಜನ ನಿಂತಿದ್ರ, ಇಷ್ಟೊಂದ್ ಜನ ಮೊಬೈಲ್ ವಿಡಿಯೋ ಮಾಡ್ಬೇಕು ಅಂತಾನೆ ಕಾಯ್ತಾ ಇದ್ರ ಅನ್ನೋದೇ ನನಗೆ ಇವಾಗ್ಲೇ ಶಾಕ್ ಆಗ್ತಾ ಇದೆ ಗುರು. ಎಲ್ಲ ಇಷ್ಟದಾಗ ಸೈಲೆಂಟ್ ಆಗಿ ನಿಂತಿದ್ರು. ಸೊ ನನ್ಗೆಲ್ಲ ವಿಡಿಯೋ ಕವರೇಜ್ ಆರಾಮಾಗಿ ಸಿಗುತ್ತೆ ಅಂತ ನಾನು ಇಲ್ಲಿ ನಿಂತ್ಕೊಂಡೆ. ಈಗ ನೋಡ್ರೆ ಎಲ್ಲಾರು ರಪ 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 ಅಂತ ಕೈ ಎತ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರೆ. ಸೊ ವಿಡಿಯೋ ಕವರೇಜ್ ಸಿಗ್ತಾ ಇಲ್ಲ. ನಾನು ಬೇರೆ ಕಡೆ ಇನ್ನೊಂದು ವಿಡಿಯೋ ಮಾಡಕ್ ಹೇಳಿದೀನಿ, ಅವರು ಮಾಡ್ತಾ ಇದಾರೆ, ನಾನು ಟ್ರೈ ಮಾಡ್ತಾ ಇದ್ದೀನಿ. ಎರಡು ಕಡೆದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವ್ದು ತುಂಬಾ ಖುಷಿ ಕೊಡುತ್ತೋ ಅದ್ರಲ್ಲಿ ನೋಡಿ. ಫೈನಲ್ ಆಗಿ ದೇವ್ರಂತೂ ಕೊಂಡದ ಹತ್ರ ಬಂದೇ ಬಿಡ್ತು. ದೇವ್ರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ದೇವ್ರ ಹತ್ರ ನೀವೇನಾದ್ರು ಪ್ರಾರ್ಥನೆ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ. ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.